ಚಿಕ್ಕಬಳ್ಳಾಪುರ : ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಅಂದ್ರೆ ಇಡೀ ನಾಡಿಗೆ ಪ್ರಸಿದ್ಧಿ. ಆ ದೇವಾಲಯದ ಧರ್ಮಾಧಿಕಾರಿ ಲಕ್ಷ್ಮೀ ಪ್ರಸಾದ್ ಅವರೇ ಚಿಕ್ಕಬಳ್ಳಾಪುರಕ್ಕೆ ತಾವೇ ಸ್ವತಃ ಬಂದು ಮಹಿಳೆಯರ ಸಾಮೂಹಿಕ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡು ಆಶೀರ್ವಾದ ಮಾಡಿರೋದು ನಮ್ಮ ಭಾಗ್ಯ. ಈ ಅವಕಾಶ ಸಿದ್ಧಿವಿನಾಯಕ ಗೆಳೆಯರ ಸಂಘ ಪೂಜಿಸಿದ ಗಣೇಶ ಪೂಜೆಯಿಂದ ನಮ್ಮೆಲ್ಲರ ಗೊರವನಹಳ್ಳಿ ಲಕ್ಷ್ಮಿಯನ್ನ ನೇರವಾಗಿ ನೋಡೋ ದರ್ಶನ ಭಾಗ್ಯ ಸಿಕ್ಕಿದೆ ಎಂದು 6ನೇ ವಾರ್ಡ್ನ ಮಹಿಳೆಯರು ಹೇಳಿಕೊಂಡು ಭಕ್ತಿ ಭಾವ ಮೆರೆದಿದ್ದಾರೆ. ಪ್ರತಿ ವರ್ಷ ನಗರದಲ್ಲಿಯೇ ಅದ್ಧೂರಿ ಗಣೇಶೋತ್ಸವ ಆಚರಣೆ ಮಾಡಿ ತಮ್ಮದೇ ಆದ ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಭಕ್ತಿಯನ್ನ ಪರಾಕಾಷ್ಠೆಗೆ ತೆಗೆದುಕೊಂಡು ಹೋಗುತ್ತಿರುವ ಚಿಕ್ಕಬಳ್ಳಾಪುರ ನಗರದ 6ನೇ ವಾರ್ಡ್ ಮುನ್ಸಿಪಲ್ ಬಡಾವಣೆ ಸಿದ್ಧಿ ವಿನಾಯಕ ಗೆಳೆಯರ ಸಂಘ ಮಾಡುತ್ತಿದೆ. 28ನೇ ವರ್ಷದ ವಾರ್ಷಿಕೋತ್ಸವಕ್ಕಾಗಿ ಕೂರಿಸಿರುವ ಗಣೇಶ ಪ್ರತಿಷ್ಠಾಪನೆಯ 10ನೇ ದಿನವಾದ ನಿನ್ನೆ ರಾತ್ರಿ ಗೊರವನಹಳ್ಳಿ ಲಕ್ಷ್ಮೀ ದೇವಾಲಯದ ಧರ್ಮಾಧಿಕಾರಿ ಲಕ್ಷ್ಮೀ ಪ್ರಸಾದರನ್ನೇ ಕರೆಸಿ ಅವರಿಂದ 200ಕ್ಕೂ ಹೆಚ್ಚು ಮಹಿಳೆಯರಿಗೆ ಸಾಮೂಹಿಕ ಕುಂಕುಮಾರ್ಚನೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಮಹಿಳೆಯರಿಗೆ ಅತಿ ಪ್ರಿಯವಾದ ದೇವತೆ ಲಕ್ಷ್ಮೀ ದರ್ಶನದ ಜೊತೆಗೆ ಪೂಜೆಯಲ್ಲಿ ಪಾಲ್ಗೊಂಡ ಮಹಿಳೆಯರು ಇದು 2ನೇ ವರ್ಷದ ಲಕ್ಷ್ಮೀ ದರ್ಶನದ ಭಾಗ್ಯ ಪಡೆದು ಧನ್ಯರಾಗಿದ್ದೇವೆ ಎಂದು ತಿಳಿಸಿದರು. ಈ ವೇಳೆ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದ ಲಕ್ಷ್ಮೀ ಪ್ರಸಾದ್ ಅಮ್ಮನವರು, ಚಿಕ್ಕಬಳ್ಳಾಪುರ ನಗರದ ಜನರಿಗೆ ಲಕ್ಷ್ಮೀ ದರ್ಶನ ಮಾಡಿಸುವ ಕೆಲಸವನ್ನ ನಿಮ್ಮ ಸಿದ್ಧಿ ವಿನಾಯಕ ಗೆಳೆಯರ ಅಧ್ಯಕ್ಷ ಕಿರಣ್ ಮತ್ತು ತಂಡ ಕಾರಣರಾಗಿದ್ದಾರೆ. ಪ್ರತಿ ವರ್ಷ ಲಕ್ಷ್ಮೀ ಅಮ್ಮನವರ ದರ್ಶನ ಮಾಡಿಸಿ ಆಶೀರ್ವಾದ ಮಾಡಿಸುತ್ತಿದ್ದಾರೆ. ಅವರೆಲ್ಲರಿಗೂ ಹಾಗೂ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡ ಮಹಿಳೆಯರಿಗೆ ಪರೋಕ್ಷ ಹಾಗೂ ಪ್ರತ್ಯಕ್ಷವಾಗಿ ಕಾರ್ಯಕ್ರಮಕ್ಕೆ ನೆರವಾದ ಎಲ್ಲರಿಗೂ ಲಕ್ಷ್ಮೀ ಅಮ್ಮ ಒಳ್ಳೆಯದನ್ನ ಮಾಡಲಿ ಎಂದು ಆಶೀರ್ವಚನ ನೀಡಿದ್ರು.
ನಿಮ್ಮೆಲ್ಲರ ಸೇವೆ ಅವಳಿಗೆ ತಲುಪ್ತಾ ಇದೆ. ಅವಳಷ್ಟು ಸಂತೋಷ ಪಡ್ತಿದ್ದಾಳೆ. ಏಕೆಂದ್ರೆ ದೇವರಿಗೆ ನಾವೇನು ಕೊಡಕ್ಕಾಗಲ್ಲ ಅಂತ ಹೇಳ್ಕೊಂಡು ನೀವೆಷ್ಟು ಇವತ್ತು ಚಾಂಟ್ ಮಾಡ್ತೀರಾ, ನಾಳೆ ನಾಡಿದ್ದು ಗ್ರಹಣ ಬರ್ತಾ ಇದೆ. ನೀವೆಷ್ಟು ಚಾಂಟ್ ಮಾಡ್ತೀರಾ ಅಷ್ಟು ನಿಮಗೆ ಎಲ್ಲ ಗ್ರಹ ದೋಷಗಳಿಂದ ಎಲ್ಲ ರೀತಿಯಾದಂತಹ ಮುಕ್ತಿಯನ್ನ ಅಮ್ಮ ಕೊಡ್ತಾಳೆ. ಸೊ ಓಂ ಶ್ರೀ ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಮಾಡೋಣ. ಕ್ಷಣದಲ್ಲೂ ಬೇಡ್ಕೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಅವಳು ತುಂಬಾ ಒಳ್ಳೇದು ಮಾಡ್ಲಿ. ಈ ತರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ತಮಾಷೆ ಮಾತಲ್ಲ. ಅದಕ್ಕೆ ನಾನು ಮಧುಸೂದನ್ ಅವರಿಗೆ ಮತ್ತೆ ಕಿರಣ್ ಅವರ ಇಡೀ ತಂಡ, ಸಿದ್ಧಿವಿನಾಯಕ ಗೆಳೆಯರ ಸಂಘ ಎಷ್ಟೋ ದಿವಸದಿಂದ ಕಷ್ಟಪಟ್ಟಿದಾರೋ ಪಾಪ. ನೀವಿಷ್ಟು ಜನ ಇಲ್ಲಿ ಕೂಡಿಸಿ ಪೂಜೆ ಮಾಡಿಸ್ಬೇಕು ಅಂದ್ರೆ ನಾವು.